Welcome to Gaurish Akki Studios Ask program. ಇವತ್ತಿನ ವಿಡಿಯೋನಲ್ಲಿ ನಾನು ಡಾರ್ಕ್ ಆಕ್ಸಿಜನ್ ಬಗ್ಗೆ ಮಾತಾಡ್ತೇನೆ. ನನ್ನ ಹತ್ರ ಒಂದು ಆರ್ಟಿಕಲ್ ಇದೆ ಇಲ್ಲಿ, BBC ಅವರ article, oxygen discovery defies knowledge of the deep sea ocean ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಏನು ತೋರಿಸ್ತಾ ಇದ್ದಾರೆ ಅಂದರೆ, ಈ ಡಿಸ್ಕವರಿ ಏನು ಅಂದರೆ, it's a recent discovery. ಈ ಡಿಸ್ಕವರಿನಲ್ಲಿ ಆಕ್ಸಿಜನ್ ಎಲ್ಲಿ ಸಿಕ್ಕಿದೆ ಅಂದರೆ, ಸಮುದ್ರದೊಳಗೆ ನೆಲದ ಮೇಲೆ, ಸಮುದ್ರದ ನೆಲದಲ್ಲಿ ಆಕ್ಸಿಜನ್ ಸಿಕ್ಕಿದೆ ಅಂತ ಹೇಳ್ತಾರೆ. ಜನರಲಿ ಆಕ್ಸಿಜನ್ ಎಲ್ಲಿರುತ್ತೆ? ಇವಾಗ ನಮ್ಮ ಭೂಮಿ ಮೇಲೆ ಆಕ್ಸಿಜನ್ ಇದೆ, ನಾವೆಲ್ಲ ಬ್ರೀತ್ ಮಾಡ್ತೀವಿ. ಸೊ ಎಲ್ಲಿಂದ ಬಂತು ಆಕ್ಸಿಜನ್ ಇದು? ಈ oxygen was produced by plants and algae. Algae ಮತ್ತು ಪ್ಲ್ಯಾಂಟ್ಸು ಸನ್ಲೈಟ್ ಯೂಸ್ ಮಾಡಿ ಕಾರ್ಬನ್ ಡೈಆಕ್ಸೈಡು ಮತ್ತು ವಾಟರ್ನ ಕನ್ವರ್ಟ್ ಮಾಡಿ they are producing oxygen. ಇದು ನಾರ್ಮಲ್ ಪ್ರಾಸೆಸ್. ಸೊ ಸನ್ಲೈಟ್ ಇದ್ದರೆ ಆಕ್ಸಿಜನ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಪ್ಲ್ಯಾಂಟ್ಸು ಮತ್ತು ಆಲ್ಜಿ ಇತ್ತು ಅಂದರೆ. ಸೊ ನಮ್ಮ ಅರ್ಥಲ್ಲಿ, ನಮ್ಮ ಭೂಮಿನಲ್ಲಿ ಏನೇನು ಆಕ್ಸಿಜನ್ ಇದೆಯಲ್ಲ, ಆಕ್ಸಿಜನ್ ಎಲ್ಲ ಈ ಥರನೇ ಪ್ರೊಡ್ಯೂಸ್ ಆಗಿರೋದು. ಸೊ ಜನರಲಿ ಏನು ಬಿಲೀವ್ ಮಾಡ್ತೀವಿ ಅಂದರೆ, ಎಲ್ಲಿ ಸೂರ್ಯನ ಬೆಳಕಿರುತ್ತೋ ಅಲ್ಲಿ ಆಕ್ಸಿಜನ್ ಇರೋ ಸಾಧ್ಯತೆ ಇದೆ, ಪ್ಲ್ಯಾಂಟ್ಸ್ ಇತ್ತು ಅಂದರೆ ಅಂತ. ಬಟ್ ಈ ಒಂದು ನೋಷನ್ನ ಚಾಲೆಂಜ್ ಮಾಡಿದೆ ಹೊಸ ಡಿಸ್ಕವರಿ. ಸೊ ಅದನ್ನೇ ಈ ನ್ಯೂಸ್ ಆರ್ಟಿಕಲಲ್ಲಿ ಹೇಳ್ತಾರೆ, oxygen discovery defies knowledge of the deep sea ocean. So ಏನು ಸಿಕ್ಕಿದೆ, ಹೇಗೆ ಆಕ್ಸಿಜನ್ ಸಿಕ್ಕಿದೆ ಸಮುದ್ರದೊಳಗೆ ಅಂದರೆ, ಸಮುದ್ರದ ನೆಲದ ಮೇಲೆ ಕೆಲವು ಮೆಟಾಲಿಕ್ ರಾಕ್ಸ್ ಸಿಕ್ಕಿದೆ, ಅದನ್ನು ನಾಡ್ಯೂಲ್ಸ್ ಅಂತ ಹೇಳ್ತಾರೆ. ಬೇಸಿಕ್ಲಿ ಆ ರಾಕ್ಸ್, ಕಲ್ಲುಗಳು, ಮೆಟಾಲಿಕ್ ಕಲ್ಲುಗಳು, they are behaving like batteries. ಸಮುದ್ರದಲ್ಲಿ ಈ ಕಲ್ಲುಗಳು they are behaving like batteries and producing oxygen using a process called electrolysis. Electrolysis ಅಂದರೆ ಕರೆಂಟಿಂದ, ಕರೆಂಟ್ ಇವಾಗ ನಾವು ವಾಟರಲ್ಲಿ ಕರೆಂಟ್ ನಾವು ಕೊಟ್ಟರೆ, ಈ ವಾಟ್ರಲ್ಲಿ ಎಲೆಕ್ಟ್ರಿಸಿಟಿ ರನ್ ಮಾಡಿದ್ರೆ, ಪಾಸ್ ಮಾಡಿದ್ರೆ, ಒಂದು ಕಡೆ ಆಕ್ಸಿಜನ್ ರಿಲೀಸ್ ಆಗುತ್ತೆ, ಇನ್ನೊಂದು ಕಡೆ ಹೈಡ್ರೋಜನ್ ರಿಲೀಸ್ ಆಗುತ್ತೆ. ಕ್ಯಾಥೋಡ್ ಆ್ಯನೋಡ್ ಅಂತ ಹೇಳ್ತೀವಿ. So it's not important. Bottom line ಏನು ಅಂದರೆ, ಸಮುದ್ರದಲ್ಲಿ ಸಮುದ್ರದ ನೆಲದಲ್ಲಿ ಕಲ್ಲುಗಳು, ಮೆಟಾಲಿಕ್ ನಾಡ್ಯೂಲ್ ಸಿಕ್ಕಿದೆ. ಈ nodules they are behaving like batteries, batteries ಥರ ಬಿಹೇವ್ ಮಾಡಿ they are producing oxygen at the sea level, sea ಫ್ಲೋರ್ನಲ್ಲಿ they are producing oxygen. So ಈ ಥರ ಒಂದು ಪ್ರೊಡಕ್ಷನ್ ಆಫ್ ಆಕ್ಸಿಜನ್ನ ಡಾರ್ಕ್ ಆಕ್ಸಿಜನ್ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲಿರೋದು, ಎಲ್ಲಿ ಈ ಥರ ಡಿಸ್ಕವರಿ ಆಗಿದೆ ಅಂದರೆ, ಈ ಮ್ಯಾಪಲ್ಲಿ ತೋರಿಸುತ್ತೆ ನೋಡಿ, ಕ್ಲೇರಿಯನ್ ಕ್ಲಿಪರ್ಟನ್ ಝೋನ್ ಅಂತ. ಇದು ಪೆಸಿಫಿಕ್ ಓಷನ್ನಲ್ಲಿ. ಈ ಒಂದು ಝೋನ್ನಲ್ಲಿ, ಕ್ಲೇರಿಯನ್ ಕ್ಲಿಪರ್ಟನ್ ಝೋನ್ನಲ್ಲಿ ಈ ಥರ ಒಂದು ಬಿಹೇವಿಯರ್, ಈ ಥರ ಒಂದು ಫಿನಾಮಿನನ್ ಅಬ್ಸರ್ವ್ ಮಾಡಿದ್ದಾರೆ. ಇಲ್ಲಿ ಈ ಈ ಸಮುದ್ರ, ಈ ಪೆಸಿಫಿಕ್ ಓಷನಲ್ಲಿ ಮಾತ್ರ ಈ ಥರ ಸಿಕ್ಕಿದೆ, ಎಲ್ಲ ಕಡೆ ಸಿಕ್ಕಿಲ್ಲ, ಇದು ಬರೀ ಇಲ್ಲಿ ಮಾತ್ರ ಆಗಿದೆ. ಸೊ ಇದು ಈ ಒಂದು phenomenon that is taking place in Clarion Clipperton zone, ಇಲ್ಲಿ ಮಾತ್ರ ಆಗ್ತಾ ಇದೆ ಈ ಥರ ಒಂದು production of oxygen using nodules, metallic ಕಲ್ಲುಗಳು. ಸೊ ಇದು ಈ ಒಂದು ಡಿಸ್ಕವರಿನ, ಈ ಒಂದು ಟೈಪ್ ಆಫ್ ಪ್ರೊಡಕ್ಷನ್ ಆಫ್ ಆಕ್ಸಿಜನ್ನ dark oxygen ಅಂತ ಹೇಳ್ತಾ ಇದ್ದಾರೆ. ಸೊ ಇದರಿಂದ ಏನಾದ್ರು ಫಂಡಮೆಂಟಲಿ ಇದೊಂಥರ ರೆವಲ್ಯೂಷನರಿ ಡಿಸ್ಕವರಿ. ಇದು ಟ್ರೂ ಆಗಿದ್ದರೆ, ಸೊ ಜನರಲಿ ಇದು ಟ್ರೂ ಆಗಿದ್ದರೆ ನಾವು ಬೇರೆ ಪ್ಲ್ಯಾನೆಟಲ್ಲಿ ವೇರ್ ಸನ್ಲೈಟ್ ತುಂಬ ಕಮ್ಮಿ ಇರುತ್ತೆ, ಇವಾಗ ನಾವು ಸೂರ್ಯದಿಂದ ದೂರ ಹೋದರೆ ಸನ್ಲೈಟ್ ಕಮ್ಮಿ ಆಗ್ತಾ ಹೋಗುತ್ತೆ ಅಥವಾ ಸನ್ಲೈಟ್ ಕಮ್ಮಿ ಆಗುತ್ತೆ. ಅದರಿಂದ ಅಲ್ಲಿ ಸನ್ಲೈಟ್ ಕಮ್ಮಿ ಇತ್ತು ಅಂದರೆ ಪ್ಲ್ಯಾಂಟ್ಸು ಆಕ್ಸಿಜನ್ ಇಲ್ಲ ಅಂದರೆ ಲೈಫ್ ಇರಲ್ಲ ಅಂತ ಒಂದು ನಾವು ಒಂದು ಭಾವನೆ ಇರ್ತೀವಿ. ಲೈಟ್ ಇರಲ್ಲ, ಲೈಟ್ ಇಲ್ಲ ಅಂದರೆ ಪ್ಲ್ಯಾಂಟ್ಸ್ ಇಲ್ಲ ಅಂದರೆ ಆಕ್ಸಿಜನ್ ಇಲ್ಲ, ಆಕ್ಸಿಜನ್ ಇಲ್ಲ ಅಂದರೆ ಲೈಫ್ ಫಾರ್ಮ್ಸ್ ಇಲ್ಲ ಅಂತ. ಸೊ ನಾವು ಬೇರೆ ಪ್ಲ್ಯಾನೆಟ್ಸಲ್ಲಿ ಲೈಫ್ ಫಾರ್ಮ್ನ ಹುಡುಕಬೇಕು ಅಂದರೆ ಆಕ್ಸಿಜನ್ ಇರಬೇಕು ಫಸ್ಟ್. ಸೊ ಈ ಒಂದು ಡಿಸ್ಕವರಿ ಏನು ಹೇಳುತ್ತೆ ಅಂದರೆ ಬೇರೆ ಪ್ಲ್ಯಾನೆಟ್ಸಲ್ಲಿ ಸನ್ಲೈಟ್ ಇಲ್ಲ ಅಂದ್ರೂ ಆಕ್ಸಿಜನ್ ಪ್ರೊಡ್ಯೂಸ್ ಆಗುತ್ತೆ. ಆ ಆಕ್ಸಿಜನ್ನ ಯೂಸ್ ಮಾಡಿಕೊಂಡು ಬೇರೆ ಲೈಫ್ ಫಾರ್ಮ್ಸು ಬೇರೆ ಪ್ಲ್ಯಾನೆಟ್ಸಲ್ಲಿ ಇರ್ಬೋದು. ಇವಾಗ ನಮ್ಮ ಪ್ಲ್ಯಾನೆಟೇ ನಮ್ಮ ಜೂಪಿಟರ್ದು ಒಂದು moon ತೊಗೊಳ್ಳೋಣ, ಯುರೋಪನಲ್ಲಿ. ಯುರೋಪ ಅನ್ನೋ ಮೂನಲ್ಲಿ ತುಂಬ ವಾಟರ್ ಇದೆ, ಸಾಲ್ಟಿ ವಾಟರ್ ಇದೆ ಅದೇ ಆ moon ಮೇಲೆ. ಸೊ ಅಲ್ಲೂ ಲೈಫ್ ಫಾರ್ಮ್ಸ್ ಇರ್ಬೋದೇನೋ ಅಂತ ಅನ್ಸುತ್ತೆ. Where there is no sun, ಅಲ್ಲಿ ಸನ್ಲೈಟ್ ತುಂಬ ಕಮ್ಮಿ ಬರುತ್ತೆ ಅಲ್ಲಿ, ಬಟ್ ಓಷನ್ ಇದೆ. ಸೊ ಓಷನ್ ಇತ್ತು ಅಂದರೆ ಅಲ್ಲಿ ನಾಡ್ಯೂಲ್ಸ್ ಇರ್ಬೋದೇನೋ on the surface of the moon, sea ಒಳಗೆ. ಸೊ ಈ ಬೇರೆ ಕಡೆ ಲೈಫ್ ಫಾರ್ಮ್ಸ್ನ ಹುಡುಕೋಕೆ ಒಂದು ಅವಕಾಶ ಕೊಡುತ್ತೆ ಈ ಥರ ಡಿಸ್ಕವರಿ. ಮುಂಚೆ ಈ ಥರ ಒಂದು ಡಿಸ್ಕವರಿಗಿಂತ ಮುಂಚೆ ಸನ್ಲೈಟ್ ಇಲ್ಲ ಅಂದರೆ ಲೈಫ್ ಫಾರ್ಮ್ಸ್ ಜನರಲಿ ಇರಲ್ಲ ಅಂತ ಒಂದು ಭಾವನೆಯಲ್ಲಿ ಇತ್ತು. ಬಟ್ ಈ discovery is changing that. So ಇದು ರೆವಲ್ಯೂಷನರಿ ಡಿಸ್ಕವರಿ ನಿಜ ಆಗಿದ್ದರೆ ಇದು ಮೇ ಬಿ ಅಂತ ಹೇಳ್ತಾ ಇದ್ದಾರೆ, ಇದು ಕನ್ಫರ್ಮ್ ಸ್ಟಡಿ ಅಲ್ಲ. ಏನು ಹೇಳ್ತಾರೆ ಅಂದರೆ it may be due to the nodules. Nodules ಅಂದರೆ ಕಲ್ಲು, ರಾಕ್ಸ್, ಆ ಸಿ ಫ್ಲೋರ್ ಮೇಲಿರೋ ಕಲ್ಲುಗಳು, they are acting like batteries ಅಂತ ಹೇಳಿದ್ನಲ್ಲ. ಸೊ ಈ ಒಂದು ಕಲ್ಲುಗಳಿಂದ ಆಗ್ತಾ ಇದೆ ಅನ್ನೋ ಒಂದು ರಿಪೋರ್ಟ್ನ ಪಬ್ಲಿಷ್ ಮಾಡಿದ್ದಾರೆ. ಸೊ ಇದಿತ್ತು ನನ್ನ ಸಣ್ಣ ವಿಡಿಯೋ ಅಬೌಟ್ dark oxygen. ಇದರಿಂದ ಬೇರೆ ಕಡೆ ಲೈಫ್ ಫಾರ್ಮ್ಸು ಇರ್ಬೋದೇನೋ, ಈ ಥರ ಒಂದು ಆಕ್ಸಿಜನ್ ತಗೊಂಡು ಸರ್ವೈವ್ ಆಗ್ತಿರುವ ಲೈಫ್ ಫಾರ್ಮ್ಸು ಇರ್ಬೋದೇನೋ ಅಂತ ಒಂದು it just gives a new horizon ಸ್ವಲ್ಪ ಬ್ರಾಡನ್ ಆಗಿದೆ ಈ ಡಿಸ್ಕವರಿಯಿಂದ. ಬೇರೆ ಕಡೆ ಲೈಫ್ ಫಾರ್ಮ್ಸು ಸಿಗ್ಬೋದೇನೋ ಅಂತ, where there is no sunlight but water ಇತ್ತು ಅಂದರೆ ಆಕ್ಸಿಜನ್ ಪ್ರೊಡ್ಯೂಸ್ ಆಗೋ ಸಾಧ್ಯತೆ ಇದೆ. ಇದು ಒಂದು ವೇ. ಸೊ ಇದು ಆಕ್ಸಿಜನ್ ಇತ್ತು ಅಂದರೆ ಲೈಫ್ ಫಾರ್ಮ್ಸು ಇರ್ಬೋದು ಅದ್ರ ಜೊತೆಗೆ ಅಂತ ಒಂದು ಹೋಪ್. ಸೊ ಇದನ್ನು ನಮ್ಮ discovery of life on other ಪ್ಲ್ಯಾನೆಟ್ಸ್ನ ಅದೊಂದು ಹೊರೈಸನ್ನ ಬ್ರಾಡನ್ ಮಾಡಿದೆ ಈ ಡಿಸ್ಕವರಿ. ಸೊ ಇದನ್ನು ಅದಕ್ಕೆ dark oxygen ಅಂತ ಇದ್ದಾರೆ, ಯಾಕಂದರೆ ಅಲ್ಲಿ ಸನ್ಲೈಟ್ ಇಲ್ಲದೆ ಪ್ರೊಡ್ಯೂಸ್ ಆಗ್ತಾ ಇರೋ ಆಕ್ಸಿಜನ್ ಅನ್ನು. ಇದು ರೀಸೆಂಟ್ ಡಿಸ್ಕವರಿ, ಸೈಂಟಿಸ್ಟ್ ಕನ್ಫರ್ಮ್ ಆಗಿ ಹೇಳ್ತಲ್ಲ, ಮೇ ಬಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ನಾನು ಮುಂದಿನ ವಿಡಿಯೋಸಲ್ಲಿ ಹೇಳ್ತೀನಿ ಇದು ಕನ್ಫರ್ಮ್ ಆಗಿದೆಯೋ ಇಲ್ಲೋ ಅಂತ. Right now it's a report, scientist ಹೀಗೆ ಹೇಳ್ತಾ ಇದ್ದಾರೆ, dark oxygen ಸಿಕ್ಕಿದೆ, ಡಿಸ್ಕವರಿ ಸಮುದ್ರದಲ್ಲಿ ಸಿಕ್ಕಿದೆ.
ಈ ಡಿಸ್ಕವರಿ, ಈ ಒಂದು ಪ್ರೊಡ್ಯೂಸ್ ಮಾಡ್ತಾ, ಈ ಆಕ್ಸಿಜನ್ ಪ್ರೊಡ್ಯೂಸ್ ಮಾಡ್ತಾ ಇರೋದು ಮೆಟಾಲಿಕ್ ಕಲ್ಲುಗಳು, ರಾಕ್ಸ್, ನಾಡ್ಯೂಲ್ಸ್ ಅಂತ ಹೇಳ್ತೀವಿ. ಸೊ ಈ ಒಂದು ಡಿಸ್ಕವರಿ ರೀಸೆಂಟಾಗಿ ಪಬ್ಲಿಷ್ ಆಗಿತ್ತು. ಅದ್ರ ಬಗ್ಗೆ ನನ್ನ ಇತ್ತು ಈ ಸಣ್ಣ video. Hope you like it. ನಿಮ್ಗೆ ಏನು ಅನಿಸುತ್ತೆ ಈ ಡಿಸ್ಕವರಿ ಬಗ್ಗೆ ನೀವು ಕಾಮೆಂಟ್ ಮಾಡಿ ತಿಳಿಸಿ, ನಾನು ರೆಸ್ಪಾಂಡ್ ಮಾಡ್ತೇನೆ. ಓಕೆ, ಮುಂದಿನ ವಿಡಿಯೋಲ್ಲಿ ಮತ್ತೆ ಸಿಗೋಣ. Thank you for watching.